Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕೆ ಪಿ ಎಸ್ ಸಿ ಕಡೆಯಿಂದ ದಿನಾಂಕ ಹದಿಮೂರು ಜುಲೈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಿವಿಧ ರೀತಿಯ ಗ್ರೂಪ್ ಸಿ ವೃಂದದ ಹುದ್ದೆಗಳಿಗೆ ಎಕ್ಸಾಮ್ ಏನು ಕಂಡಕ್ಟ್ ಆಯಿತು, ಪದವಿ ಮಟ್ಟದ ನಾನ್ ಹೆಚ್ ಕೆ ಎಕ್ಸಾಮ್ ಅಂತ ನಾವೇನು ಕರಿತೇವೆ. ಸೊ ಈ ಎಕ್ಸಾಮನ್ನು ಬರೆದಂತಹ ಅಭ್ಯರ್ಥಿಗಳಿಗೆ ಪೇಪರ್ ಟು ಇಂಗ್ಲೀಷ್ನಲ್ಲಿ ಕೇಳಿದಂತಹ ಏನು ಪ್ರಶ್ನೆಗಳಿದಾವೆ, ಅದಕ್ಕೆ ಸರಿ ಉತ್ತರಗಳನ್ನು ತಿಳಿಸುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. ಸೊ ಯಾರೆಲ್ಲ ಎಕ್ಸಾಮ್ನ ಅಟೆಂಡ್ ಆಗಿದ್ರಿ ಅಂತಹ ಅಭ್ಯರ್ಥಿಗಳು ವಿದ್ಯಾರ್ಥಿಗಳಿಗೆ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಮುಂದೆ ಬರುವಂತಹ ಎಲ್ಲ ಪರೀಕ್ಷೆಗಳಿಗೆ, ಗ್ರೂಪ್ ಸಿ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದೀರಾ ಅಂತಹ ಅಭ್ಯರ್ಥಿಗಳಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೆ ಪಿ ಎಸ್ ಸಿಯ ಗ್ರೂಪ್ ಸಿ ವೃಂದದ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ಆಸ್ಪಿರೆಂಟ್ಸ್, ನಮ್ಮ ಬಳಿ ಇರುವಂತಹ ಪ್ರಶ್ನೆ ಪತ್ರಿಕೆ ಕ್ಯೂ ಸೀರೀಸ್ ಆಗಿದೆ. ಓಕೆ, ಕ್ಯೂ ಸೀರೀಸ್ ಆಗಿರುತ್ತೆ, ನೋಡ್ತಾ ಇರ್ಬೋದು ಕ್ಯೂ ಸೀರೀಸ್. ಸೊ ಹಾಗಾಗಿ ಮೇಕ್ ಶೋರ್ that ನಾವು ಇಲ್ಲೇನು ಸಾಲ್ವ್ ಮಾಡಿಸ್ತಾ ಇರ್ತೇವೆ ನಿಮಗೋಸ್ಕರ, ಸರಿನಾ? ನಿಮ್ಮ ಒಂದು ಸೀರೀಸ್ನ ನೋಡ್ಕೊಳ್ಳಿ. ಕ್ಯೂ ಸೀರೀಸ್ ಇತ್ತು ಅಂತಂದ್ರೆ ಓಕೆ, ತೊಂದರೆ ಇಲ್ಲ. ನೀವು ಏನು ಮಾಡ್ಬೋದು, ನಮ್ಮ ಜೊತೆನೆ ಯಾವ ಥರ ಪ್ರಶ್ನೆ ಇದೆ ಅದೇ ಥರ ನೀವು ಟಿಕ್ ಮಾಡ್ತಾ ಹೋಗ್ಬೋದು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ. ಬಟ್ ಬೇರೆ ಸೀರೀಸ್ ಇತ್ತು ಅಂತಂದ್ರೆ ಕೇರ್ಫುಲ್ ಆಗಿ ನಾವು ಎಲ್ಲಿ ಪ್ರಶ್ನೆಯನ್ನು ಓದ್ತಾ ಇರ್ತೀವಿ ಆ ಪ್ರಶ್ನೆಯನ್ನು ಹುಡುಕೊಂಡು ಆ ಸರಿಯಾಗಿರುವಂಥ ಉತ್ತರವನ್ನು ನೀವು ಟಿಕ್ ಮಾಡ್ಕೊಳ್ಳಿ. ಸೊ ಮೊಟ್ಟ ಮೊದಲ ಪ್ರಶ್ನೆ ಕ್ಯೂ ಸೀರೀಸಲ್ಲಿ ಇಂಗ್ಲಿಷ್ ಏನು ಕಮ್ಯುನಿಕೇಶನ್ ಏನಿತ್ತು ಅದರಲ್ಲಿ ಸೊ ನೋಡ್ತಾ ಇರ್ಬೋದು. ಇಲ್ಲಿ ಹೇಳ್ತಾ ಇದ್ದಾರೆ ಒಂದರಿಂದ ಮೂರನೇ ಪ್ರಶ್ನೆಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ. ಸೊ ನೀವಿಲ್ಲಿ ಏನ್ ಮಾಡಬೇಕು, ಒಂದು ಕರೆಕ್ಟ್ ಮೀನಿಂಗ್ನ ನೀವು ಕೊಡಬೇಕಾಗತ್ತೆ, ಸರಿಯಾದ ಮೀನಿಂಗ್ನ ಕೊಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ಕೊಟ್ಟಂತಹ ಪದಕ್ಕೆ ಸರಿಯಾದ ಅರ್ಥ. ಸೊ ಮೊಟ್ಟ ಮೊದಲ ಪ್ರಶ್ನೆ ನೋಡ್ತಾ ಇರ್ಬೋದು, ಇನ್ಫ್ಯಾಲಿಯಬಲ್ ಅಂತ ಇದೆ. ಇನ್ಫ್ಯಾಲಿಯಬಲ್ದು ಮೀನಿಂಗ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಇನ್ಫ್ಯಾಲಿಯಬಲ್ ಅಂತಂದ್ರೆ ಯಾವುದೇ ಮಿಸ್ಟೇಕ್ನ ಮಾಡದೇ ಇರುವುದು, ಕಮಿಟಿಂಗ್ ನೋ ಎರರ್ಸ್ ಅಂತೇನಿದೆ ಅದು. ಓಕೆ, ಆಪ್ಷನ್ ಒಂದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಫೋರ್. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ತಾ ಇರ್ಬೋದು, ವೆರ್ಬೋಸ್. ವೆರ್ಬೋಸ್ಗೆ ಸರಿಯಾಗಿರುವಂತಹ ಉತ್ತರ ಯಾವ್ದಾಗುತ್ತೆ ಇಲ್ಲಿ? ಟೂ ವರ್ಡಿ ಅಂತೇನಿದೆ ಅದು, ಅತಿಯಾದ ಪದಗಳನ್ನು ಬಳಸುವುದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂರು, ಎಕೋ ಕ್ರಿಟಿಸಿಸಮ್ ಅಂತಂದ್ರೆ ಏನು ಅಂತ ಕೇಳಿದರೆ, ಸೊ ಎಕೆ ಎಕೋ ಕ್ರಿಟಿಸಿಸಮ್ ಅಂತಂದ್ರೆ ಆಪ್ಷನ್ ಟೂ ಸರಿಯಾಗುತ್ತೆ ನೋಡಿ. ಯಾವಾಗ ಮನುಷ್ಯ ಜೊತೆಗೆ ಪ್ರಕೃತಿಯ ನಡುವೆ ನಾವು ಏನು ಅವೇರ್ನೆಸ್ ಅನ್ನ ಮೂಡಿಸೋದಕ್ಕೆ ಏನು ನಾವು ಪ್ರಯತ್ನ ಮಾಡ್ತೇವೆ, that is called eco criticism. ನಾಲ್ಕನೇ ಪ್ರಶ್ನೆ, fill in the blanks with appropriate prepositions ಅಂತ ಹೇಳಿದ್ದಾರೆ. ಪ್ರಿಪೋಸಿಷನ್ ಅಂತಂದ್ರೆ ಗೊತ್ತಾಗುತ್ತೆ ನಿಮಗೆ, ಸಂಬಂಧ ಸೂಚು ಸೂಚನೆ ಮಾಡುವಂತ ಪದಗಳು. ಸೊ ಅದನ್ನ ತೆಗೆದುಕೊಂಡು ನೀವೇನ್ ಮಾಡಿ ಈ ಬಿಟ್ಟ ಸ್ಥಳವನ್ನು ತುಂಬ್ರಿ ಅಂತ ಹೇಳಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನಾಲ್ಕನೇ ಪ್ರಶ್ನೆ, the trekkers went dash the limits set for them ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುವಂತ ಸಾಧ್ಯತೆ ಇದೆ, ಬಿಯಾಂಡ್ ಅಂತೇನಿದೆ ಅದು ಬಿಯಾಂಡ್. ಐದನೇ ಪ್ರಶ್ನೆ, the strange scene was captured dash the camera ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ, ಬೈ the camera. ಆರನೇ ಪ್ರಶ್ನೆ, fill in the blanks with appropriate option given in the below.
Sitara was dash principal of the college during the during that period ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂಥ ಆರ್ಟಿಕಲ್ ಬಳಸೋದಕ್ಕೆ ಹೇಳಿದ್ದಾರೆ ನಿಮಗೆ. ಆರ್ಟಿಕಲ್ಸ್ ನಿಮಗೆಲ್ಲ ಗೊತ್ತಿದೆ, ಎ ಆನ್ the ಅಂತ ಬರುತ್ತಲ್ವಾ, ಎಸ್ ಅದು. ಸೊ ರೈಟ್ ಆಪ್ಷನ್ ಯಾವುದು? ಡೆಫಿನೆಟ್ ಆರ್ಟಿಕಲ್ the ಅಂತೇನಿದೆ ಅದು. ನೆಕ್ಸ್ಟು ಏಳನೇ ಪ್ರಶ್ನೆ ನೋಡ್ತಾ ಇರ್ಬೋದು. ಇಲ್ಲಿ ಹೇಳ್ತಾ ಇದ್ದಾರೆ add a suitable question tag ಅನ್ನ ಆಡ್ ಮಾಡಬೇಕು ಅಂತೇಳಿ. ಸೊ ಏಳನೇ ಪ್ರಶ್ನೆ ನೋಡ್ತಾ ಇರ್ಬೋದು, they haven't bought the cakes. Okay, they haven't bought the cakes ಅಂತ ಪ್ರಶ್ನೆ ಇದೆ. ಸೊ ಇದನ್ನ ಕ್ವಶನ್ ಟ್ಯಾಗ್ ಮಾಡಿದ್ರೆ ಆಪ್ಷನ್ ನಂಬರ್ ತ್ರೀ ಅಲ್ಲಿರುವಂತಹ ಯಾವುದೇ ಎನ್ನುವಂಥದ್ದು ಸರಿಯಾಗುತ್ತೆ. ನೆಗೆಟಿವ್ ಕೊಟ್ಟಿರೋದನ್ನ ಪಾಸಿಟಿವ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡ್ತಾ ಇರ್ಬೋದು. Out of the four groups given, select the group that consist all correct opposites ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಮಾತ್ರ ನಿಮಗೆ ತಿಳಿಸೋದಾದ್ರೆ option number A, sorry option number four A ಮತ್ತೆ ಬಿ. ನೆಕ್ಸ್ಟ್ ಡೈರೆಕ್ಷನ್ಸ್ ನೋಡ್ತಾ ಇರ್ಬೋದು. ಒಂಬತ್ತನೇ ಪ್ರಶ್ನೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಡೈರೆಕ್ಟ್ ಇಂದ ಇಂಡೈರೆಕ್ಟ್ ಸ್ಪೀಚ್ ಮಾಡಬೇಕು ಅಂತೇಳಿ. ಸೊ ಸೆಂಟೆನ್ಸ್ ನೋಡ್ತಾ ಇರ್ಬೋದು. The mechanic the spare parts will be available tomorrow ಅಂತ ಹೇಳ್ತಾರೆ ಅವರು. ಸೊ ಇದು ಡೈರೆಕ್ಟ್ ಅಲ್ಲಿ ಹೇಳಿದ್ದಾರೆ. ಇದನ್ನ ಇಂಡೈರೆಕ್ಟ್ ನೀವು ಮಾಡೋದಾದ್ರೆ ಫಸ್ಟ್ ಒನ್ ಕರೆಕ್ಟ್ ಆಗುತ್ತೆ. The mechanic said that the spare parts will be ಇರೋದೇನಾಗುತ್ತೆ, would be available the next day. Tomorrow ಅನ್ನೋದೇನಾಗುತ್ತೆ ಅಲ್ಲಿ next day. So option one is the right. ಹತ್ತನೇ ಪ್ರಶ್ನೆ, choose the correct verb from the form and fill the blanks ಅಂತ ಇದೆ. ಬಿಟ್ಟ ಸ್ಥಳವನ್ನು ತುಂಬ್ರಿ ಅಂತ ಹೇಳಿದರೆ ವಿತ್ ಅಪ್ರೋಪ್ರಿಯೇಟ್ ವರ್ಬ್, ಸರಿಯಾಗಿರುವಂತಹ ಕ್ರಿಯಾಪದದ ಜೊತೆಗೆ. One of my sisters dash gone to America ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುವಂತ ಸಾಧ್ಯತೆ ಇದೆ? ತ್ರೀ, ಹ್ಯಾಸ್ ಅಂತೇನಿದೆ ಅದು. ಓಕೆ, ಸೊ ಹತ್ತನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಆಪ್ಷನ್ ನಂಬರ್ ತ್ರೀ, ಹ್ಯಾಸ್ ಅಂತೇನಿದೆ ಅದು. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, Indians dash in non violence ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಆಸ್ಪಿರೆಂಟ್ಸ್? ಸೊ ಹನ್ನೊಂದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಬಿಲೀವ್ ಅಂತೇನಿದೆ ಅದು. Indians believe in non violence. Next ಹನ್ನೆರಡನೇ ಮತ್ತು ಹದಿಮೂರನೇ ಪ್ರಶ್ನೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಸಿನಾನಿಮ್ ಅಂದ್ರೆ ಈ ಒಂದು ಸಮಾನಾರ್ಥಕ ಪದವನ್ನು ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ ಅಂಡರ್ಲೈನ್ ಮಾಡಿರುವಂತ ಪದಕ್ಕೆ. The holy man's personality inspires awe ಅಂತ ಇದೆ. ಸೊ ಇಲ್ಲಿ ಆವ್ ಎನ್ನುವಂತಹ ಪದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ರೆವರೆನ್ಸ್ ಅಂತ ಏನಿದೆ ಅದು. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, can you be so impertinent towards an elderly woman ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಇಂಪರ್ಟಿನೆಂಟ್ಗೆ ಸರಿಯಾದ ಪದ ಯಾವುದಾಗುತ್ತೆ? ರೂಡ್. Okay, rude. Next ಹದಿನಾಲ್ಕನೇ ಪ್ರಶ್ನೆ ನೋಡ್ತಾ ಇರ್ಬೋದು. ಇಲ್ಲಿ ವಿರುದ್ಧ ಪದವನ್ನು ಕೇಳಿದ್ದಾರೆ. ಸೊ ನೋಡ್ತಾ ಇರ್ಬೋದು, can I be discourteous to my benefactors ಅಂತ ಇದೆ. ಸೊ ಡಿಸ್ಕಾರ್ಟಿಯಸ್ಗೆ ಅಂಡರ್ಲೈನ್ ಅನ್ನು ಹಾಕಿದ್ದಾರೆ. ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಪೊಲೈಟ್. ಅದಕ್ಕೆ ಅಪೋಸಿಟ್ ಅನ್ನು ಹೇಳಬೇಕು. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, the old man seems to too feeble ಅಂತ ಇದೆ. ಸೊ ಫೀಬಲ್ಗೆ ಅಪೋಸಿಟ್ ವರ್ಡ್ ಯಾವ್ದಾಗುತ್ತೆ ಇಲ್ಲಿ? Strong, option number two. Next ಹದಿ ಹದಿನಾರರಿಂದ ಹದಿನೆಂಟನೇ ಪ್ರಶ್ನೆ, ಇಲ್ಲಿ ಏನು ಹೇಳ್ತಾ ಇದಾರೆ ಅಂತಂದ್ರೆ choose the appropriate word from the alternative ಅಂತ ಹೇಳ್ತಾ ಇದ್ದಾರೆ. ಸೊ that ಈ ಒಂದು ಆಯ್ತಾ ಒಂದು ಪ್ರತ್ಯೇಕ ಪದಕ್ಕೆ ಪರ್ಯಾಯ ಪದವನ್ನು ಕೊಡಿ ಅಂತ ಹೇಳಿದ್ದಾರೆ. ಸೊ ನೋಡ್ತಾ ಇರ್ಬೋದು ಹದಿನಾರನೇ ಪ್ರಶ್ನೆ, action violating the sanctity of things considered religious. Okay, ಈ ಒಂದು ಸೆಂಟೆನ್ಸ್ಗೆ ಸರಿಯಾಗಿರುವಂಥ ಪದವನ್ನು ಹೇಳಬೇಕಾಗತ್ತೆ. ಗಿವನ್ ವರ್ಡ್ ಅಂತ ಹೇಳ್ತೀವಲ್ವಾ, ಆ ಥರ. Action violating the sanctity of the things considered as a religious. ಪವಿತ್ರವಾದದ್ದನ್ನ ಅಪವಿತ್ರ ಅಂತ ಹೇಳಿ ನಾವು ಏನು ಆಯ್ತಾ ಮಾಡ್ತಾರಲ್ವಾ, ಅದನ್ನೇನಂತ ಹೇಳ್ತಾರೆ ಅಂತ ಕೇಳ್ತಾ ಇದಾರೆ. ಸೊ ಸ್ಯಾಕ್ರಿಯಲ್ ಸ್ಯಾಕ್ರಲ್ ಏಜ್ ಅಂತ ಏನಿದೆ ಅದು ಸ್ಯಾಕ್ರಲ್ ಏಜ್. ಹದಿನೇಳನೇ ಪ್ರಶ್ನೆ, one who believes in the predetermined destiny ಅಂತ ಕೇಳ್ತಾ ಇದ್ದಾರೆ. So right option fatalist. Next ಹದಿನೆಂಟನೇ ಪ್ರಶ್ನೆ, a good appreciator of art, food, wine etcetera. So ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ? ಕೊನೈಸಿಯೋರ್ ಅಂತ ಏನಿದೆ ಅದು. ಹತ್ತೊಂಬತ್ತನೇ ಪ್ರಶ್ನೆ ಮತ್ತು ಇಪ್ಪತ್ತನೇ ಪ್ರಶ್ನೆ ಡಿಗ್ರಿ ಆಫ್ ಕಂಪ್ಯಾರಿಸನ್ ಕೊಟ್ಟಿದ್ದಾರೆ. They reached the place as quickly as. So ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುತ್ತೆ? ಪೀಜನ್ಸ್ ಅಂತ ಏನಿದೆ ಅದು. ಇಪ್ಪತ್ತನೇ ಪ್ರಶ್ನೆ, ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಸಾರಿ, ಮೂರನೇ ಮೂರನೇದಾಗುತ್ತೆ ನೋಡಿ, ಲೈಟ್ನಿಂಗ್ ಆಗುತ್ತೆ. ಓಕೆ, ಲೈಟ್ನಿಂಗ್ ಆಗುತ್ತೆ. They reached the place as quickly as lightning. Okay, ಮಿಂಚಿನಂತೆ ಅವರು ರೀಚ್ ಆದರು. ಇಪ್ಪತ್ತನೇ ಪ್ರಶ್ನೆ, some Indians speak English dash than the native speakers. So right option ಯಾವುದು? ಆಪ್ಷನ್ ತ್ರೀ, ಫಾಸ್ಟರ್ ಅಂತೇನಿದೆ ಅದು. ಇಪ್ಪತ್ತೊಂದನೇ ಪ್ರಶ್ನೆ ಮತ್ತು ಇಪ್ಪತ್ತೆರಡನೇ ಪ್ರಶ್ನೆ, ಓಕೆ, ಇಲ್ಲಿ ಹೇಳ್ತಾ ಇದ್ದಾರೆ ಈ ಒಂದು ನೋಡಿ, the secretary passed on the information ಅಂತ ಇದೆ. ಸೊ ಇಲ್ಲಿ ಏನ್ ಮಾಡ್ಬೇಕಂತೆ, ಆಕ್ಟಿವ್ ವಾಯ್ಸ್ ಅಲ್ಲಿ ಕೊಟ್ಟಿರೋದು ಪ್ಯಾಸಿವ್ ವಾಯ್ಸಲ್ಲಿ ಮಾಡಬೇಕು, ಇಲ್ಲ ಪ್ಯಾಸಿವ್ ವಾಯ್ಸಲ್ಲಿ ಕೊಟ್ಟಿದ್ದು ಆಕ್ಟಿವ್ ವಾಯ್ಸಲ್ಲಿ ಮಾಡಬೇಕು. The secretary passed on the information ಅಂತ ಇದೆ. ಸೊ ಇಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಮೂರನೇದು, the information was passed. Okay, ಯಾಕಂದ್ರೆ ಪಾಸ್ಡ್ ಅನ್ನೋದು ಪಾಸ್ಟ್ ಟೆನ್ಸ್ ಆಗಿರೋದ್ರಿಂದ ಪಾಸ್ಟ್ ಟೆನ್ಸ್ ಬಂದಾಗ ಏನಾಗುತ್ತೆ, ವಾಸ್ ಅನ್ನ ಯೂಸ್ ಮಾಡ್ತೇವೆ, ವರ್ಬನ್ನ ಅದೇ ರೀತಿ ನಾವು ಬರಿತೇವೆ. Next, the child has turn the book turn to book ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವುದು? ಥರ್ಡ್ ಒನ್ ಆಗುತ್ತೆ, the book has been. Okay, has ಬಂದಾಗ ಬೀನ್ ಅನ್ನ ಯೂಸ್ ಮಾಡ್ತೇವೆ. ಸೊ ನಾವು ಆಲ್ರೆಡಿ ಹೇಳಿದಾಗೆ ವರ್ಬಲ್ಲಿ ಯಾವುದೇ ರೀತಿ ಬದಲಾವಣೆ ಇರೋದಿಲ್ಲ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಓಕೆ, ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ, ಒಂದು ಮೇಲ್ಭಾಗವನ್ನು ಕೊಟ್ಟಿರ್ತಾರೆ, ಹಾಗೆ ಸೆಂಟೆನ್ಸ್ನ ಉಳಿದ ಭಾಗಗಳನ್ನು ಹಿಂದೆ ಮುಂದೆ ಜಂಬಲ್ಡ್ ಮಾಡಿರ್ತಾರೆ, ಮತ್ತೆ ಕೊನೆ ಭಾಗ ಕೊಟ್ಟಿರ್ತಾರೆ. ಸೊ ಇಪ್ಪತ್ತ್ಮೂರನೇಗೆ ರೈಟ್ ಆಪ್ಷನ್ನ ಮಾತ್ರ ಇಲ್ಲಿ ಡಿಸ್ಕಸ್ ಮಾಡೋಣ. Right option third one. Next ಇಪ್ಪತ್ನಾಲ್ಕನೇ ಮತ್ತು ಇಪ್ಪತ್ತೈದನೇ ಪ್ರಶ್ನೆ ಪ್ರಿಫಿಕ್ಸ್ ಅನ್ನು ಆ್ಯಡ್ ಮಾಡಬೇಕು ಅಂತ ಹೇಳಿದರೆ, ಪ್ರಿಫಿಕ್ಸ್ ಅಂದ್ರೇನು? ಪೂರ್ವ ಪದ. ಸೊ the dash independence ಬಹಳ ಈಸಿ ಇದೆ ನೋಡಿ, ಪ್ರೀ ಇಂಡಿಪೆಂಡೆನ್ಸ್. ನೆಕ್ಸ್ಟ್ ಇಪ್ಪತ್ತೈದನೇದು ಅಡಕ್ವೇಟ್, ಇನ್ ಅಡಕ್ವೇಟ್. ಓಕೆ, ಅಡಕ್ವೇಟ್ ಅಂದ್ರೇನು? ಬಹ ತುಂಬಾ ಪ್ರಮಾಣದಲ್ಲಿ, ಇನ್ ಅಡಕ್ವೇಟ್ ಅಂದ್ರೇನು? ಆ ಪ್ರಮಾಣ ಕಡಿಮೆ ಇರೋದು. ನೆಕ್ಸ್ಟ್ ಇಪ್ಪತ್ತಾರನೇದು, ಇಪ್ಪತ್ತಾರರಿಂದ ಇಪ್ಪತ್ತ ಎಂಟು ಇಡಿಯೋಮ್ ಫ್ರೇಸಸ್ ಅಂಡರ್ಲೈನ್ ಮಾಡಿದ್ದಾರೆ, ಅದರ ಮೀನಿಂಗ್ನ ನೀವು ತಿಳಿಸ್ಬೇಕಾಗಿತ್ತು. ಸೊ ಇಪ್ಪತ್ತಾರನೇ ಪ್ರಶ್ನೆ, he is in a fix. So is in a ಫಿಕ್ಸ್ಗೆ underline ಮಾಡಿದ್ದಾರೆ, whether to buy or mobile or T V ಅಂತೇಳಿ. ಇಪ್ಪತ್ತಾರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ನಾಲ್ಕನೇದು, he is undecided about buying a mobile ಅಥವಾ ಟಿ ವಿ. ಇಪ್ಪತ್ತೇಳನೇ ಪ್ರಶ್ನೆಗೆ right option his death is a cold blooded murder ಅಂತ ಇದೆ. ಸೊ ಇಲ್ಲಿ ಓಕೆ ಫ್ರೆಂಡ್ಸ್, ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುವಂತ ಸಾಧ್ಯತೆ ಇದೆ? ಮೂರು, ಆಯ್ತಾ? ಮೂರು ಇಲ್ಲ ಅಂತಂದ್ರೆ ನನ್ ಆಫ್ the above, ಎರಡರಲ್ಲಿ ಒಂದಾಗುತ್ತೆ. Okay, as per my knowledge ಏನಾಗುತ್ತೆ ಇಲ್ಲಿ ನನ್ ಆಫ್ the above ಅನ್ನುವಂತ ಏನಿದೆ ಅದು ರೈಟ್ ಆಗುತ್ತೆ. ಅದು ಆಗಿಲ್ಲ ಅಂತಂದ್ರೆ ಖಂಡಿತವಾಗಿಯೂ ಮೂರಂದ್ರೂ ಆಗೇ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, the lady officer's maiden speech. Maiden speech ಅಂದ್ರೆ ಫಸ್ಟ್ ಅಂತ ಹೇಳಿ ಅರ್ಥ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Second one, the audience were moved by moved by her first speech. Next ಇಪ್ಪತ್ತೊಂಬತ್ತನೇ ಹಾಗೂ ಮೂವತ್ತೊಂದನೇ ಪ್ರಶ್ನೆ ಅಲ್ಲಿಯವರೆಗೆ. ಸೊ ಇಲ್ಲಿ ಏನು ಹೇಳಿದರೆ ಸೆಂಟೆನ್ಸ್ನ ಭಾಗಗಳಿಗೆ ಅಂಡರ್ಲೈನ್ ಅನ್ನು ಮಾಡಿ ನಂಬರ್ನ ಕೊಟ್ಟಿದ್ದಾರೆ, ಯಾವ ನಂಬರ್ನಲ್ಲಿ ಮಿಸ್ಟೇಕ್ ಇದೆ ಅನ್ನೋದನ್ನ ನೀವು ಹೇಳಬೇಕಾಗುತ್ತೆ. ಸೊ ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡ್ತಾ ಇರ್ಬೋದು, the foreigners quickly realised that rice is grown all India, no error ಅಂತಿದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುವಂತ ಸಾಧ್ಯತೆ ಇದೆ? ಥರ್ಡ್ ಒನ್ ನೋಡಿ, ಆಲ್ ಇಂಡಿಯಾ ಅಂತೇನಿದೆ ಅದರ ಬದಲಾಗಿ ಏನು ಬರಬೇಕಾಗಿತ್ತು ಅಲ್ಲಿ? All over India. Okay, all over India ಅಂತ ಬಂದಿದ್ರೆ ಸರಿಯಾಗಿರೋದು, ಬಟ್ ಇಲ್ಲಿ ಆಲ್ ಇಂಡಿಯಾ ಕೊಟ್ಟಿರೋದ್ರಿಂದ so third option is the right, wrong ಆಗುತ್ತೆ, that is the right option. Next ಮೂವತ್ತನೇ ಪ್ರಶ್ನೆ, Indians do not play good cricket, no foreign fields sorry on foreign fields like the Australians can. So ಇಲ್ಲಿ ನೋ ಎರರ್ ಅಂತಿದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುವಂಥ ಸಾಧ್ಯತೆ ಇದೆ? ಮೂರನೇದು ನೋಡಿ, ಇದು ಏನಾಗುವಂಥ ಸಾಧ್ಯತೆ ಇತ್ತು? Like the Australians do. Okay, like the Australians do ಅಂತ ಆಗ್ಬೇಕಾಗಿತ್ತು. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, you can't pass test until you work hardly, no error ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಆಪ್ಷನ್ ನಂಬರ್ ತ್ರೀ ಆಗುತ್ತೆ ನೋಡಿ. ಓಕೆ, ಹಾರ್ಡ್ಲಿ ಅದರ ಬದಲಾಗಿ ಏನು ಬರಬೇಕಾಗಿತ್ತು? ಅನ್ಲೆಸ್ you work hard ಅಂತ ಬರಬೇಕಾಗಿತ್ತು, ಬಟ್ ಬಂದಿಲ್ಲ. ಸೊ ಹಾಗಾಗಿ ಮೂರನೇ ಒಂದು ಆಪ್ಷನ್ ಏನಾಗಿದೆ ಇಲ್ಲಿ ರಾಂಗ್ ಆಗಿದೆ.
ನೆಕ್ಸ್ಟು ಒಂದು ಪ್ಯಾಸೇಜನ್ನು ಕೊಟ್ಟು ಆನ್ಸರ್ ಮಾಡೋದಕ್ಕೆ ಹೇಳಿದರು ಈ ಮೂವತ್ತೆರಡರಿಂದ ಮೂವತ್ತೈದನೇ ಪ್ರಶ್ನೆ. ಸೊ ಇಲ್ಲಿ ಪ್ಯಾಸೇಜ್ನ I hope ನೀವೆಲ್ಲ ಓದಿರ್ತೀರ. ಇಲ್ಲಿ ರೈಟ್ ಆಪ್ಷನ್ ಮಾತ್ರ ಡಿಸ್ಕಸ್ ಮಾಡೋಣ. ಅಲಾರಾಮಿಂಗ್ ಮೀನ್ಸ್, ಕೊಟ್ಟಿರುವಂತಹ ಪ್ಯಾಸೇಜಲ್ಲಿ ಅಲಾರಾಮಿಂಗ್ ಅಂದರೆ ಏನು ಅಂತ ಕೇಳಿದರೆ ಫ್ರೈಟನಿಂಗ್, ಭಯಪಡಿಸುವಂಥದ್ದು. ಮೂವತ್ತ್ಮೂರನೇದು the major reason for global warming ಅಂತ ಹೇಳ್ತಾ ಇದ್ದಾರೆ. All of the above, industry effluent ಆಗಿರ್ಬೋದು, ಫೈರ್ ಫಾರೆಸ್ಟ್ ಇರ್ಬೋದು, ಫಾರೆಸ್ಟ್ ಫೈರ್ಸ್ ಇರ್ಬೋದು, ಅಥವಾ ವೆಹಿಕಲ್ ಟ್ರಾಫಿಕ್, ಇವೆಲ್ಲ. The level of the ocean is rising because of, so ಇಲ್ಲಿ ರೈಟ್ ಆಪ್ಷನ್ ಯಾವುದು? Ice melting. Next reinventing means ಅಂತ ಹೇಳ್ತಾ ಇದ್ದಾರೆ, ರೀಮೇಕಿಂಗ್. ಸೊ ಇದಾಗಿತ್ತು ಆಸ್ಪಿರೆಂಟ್ಸ್ ಈ ಒಂದರಿಂದ ಮೂವತ್ತೈದು ಏನು ಇಂಗ್ಲಿಷ್ ಪ್ರಶ್ನೆಗಳೇನಿತ್ತು ಇವತ್ತಿನ ಏನು ಜುಲೈ ಹದಿಮೂರನೇ ತಾರೀಕಿಗೆ ಕೇಳಿದಂತಹ ಕೆ ಪಿ ಎಸ್ ಸಿಯ ಪದವಿ ಮಟ್ಟದ ಗ್ರೂಪ್ ಸಿ ವೃಂದದ ಹುದ್ದೆಗಳಿಗೆ ಇಂಗ್ಲಿಷ್ ವಿಷಯದ ಪ್ರಶ್ನೋತ್ತರಗಳು. ಸೊ ಈ ಒಂದು ಇಷ್ಟೊತ್ತು ನಾವೇನು ಡಿಸ್ಕಸ್ ಮಾಡಿದ್ವಿ ಕೀ ಉತ್ತರಗಳು, ಇದು ನೋಡಿ ಸಂಭವನೀಯ ಆಗಿರುತ್ತೆ, ಪ್ರೊಬ್ಯಾಬಲ್ ಆಗಿರುತ್ತೆ. ಸೊ ಹಾಗಾಗಿ ನೀವೇನ್ ಮಾಡಿ, ಯಾರೆಲ್ಲ ಎಕ್ಸಾಮ್ನ ಬರೆದಿದ್ದೀರಾ ಅಂತಹ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಕೆ ಪಿ ಎಸ್ ಸಿ ಅವರು ಏನ್ ಮಾಡ್ತಾರೆ, ಇದೇ ವಾರದಲ್ಲಿ ಕೀ ಆನ್ಸರ್ನ ಅಫಿಷಿಯಲ್ ಆಗಿ ಅಪ್ಲೋ ಅಪ್ಲೋಡ್ ಅನ್ನು ಮಾಡ್ತಾರೆ ಅವರ ವೆಬ್ಸೈಟ್ ಅಲ್ಲಿ. ಸೊ ಆ ಒಂದು Key Answers ಹಾಗೇನೆ ಇಷ್ಟೊತ್ತು ನಾವೇನು ಡಿಸ್ಕಸ್ ಮಾಡಿದ್ವಿ ಈ ಕೀ ಆನ್ಸರ್ ಎರಡನ್ನೂ ನೋಡ್ಕೊಳ್ಳಿ. ಸೊ ಅದೇ ಏನಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಫೈನಲ್ ಆಗಿರುತ್ತೆ. ಬಟ್ ಇದೇನಾಗಿತ್ತು ಒಂದು ಸರಿನಾ ಒಂದು ಸಂಭವನೀಯ ಕೀ ಉತ್ತರ ಆಗಿತ್ತು. ಸೊ ಆಲ್ಮೋಸ್ಟ್ ಇದೇ ಸರಿಯಾಗುವಂಥ ಸಾಧ್ಯತೆ ಇದೆ. ಬಟ್ ಕೆ ಪಿ ಎಸ್ ಸಿ ಅವರು ಬಿಟ್ಟಿದ್ದೇನಾಗುತ್ತೆ, ಫೈನಲ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಏನೋ ಉಳಿದಂತಹ ಕನ್ನಡ ವಿಷಯದ ಬಗ್ಗೆ ನಿಮಗೋಸ್ಕರ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇವೆ. ಹಾಗೆಯೇ ಕಂಪ್ಯೂಟರ್ ವಿಷಯದ ಮೇಲೆ ಆಲ್ರೆಡಿ ನಾವು ವಿಡಿಯೋವನ್ನು ಹಾಕಿದ್ದೇವೆ, ಯಾರು ನೋಡಿಲ್ಲ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ಗಳಲ್ಲಿ ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೇವೆ, ನೋಡ್ಕೊಳ್ಳಿ ಅಂತ ಹೇಳ್ತಾ I wish you all the best. God bless you all.